ವಾಲ್ಮೀಕಿ ನಾಯಕ ಮಹಾಸಭಾದ ವತಿಯಿಂದ ಇವತ್ತು ಎಸ್ ಟಿ ಸಮುದಾಯ ಎದುರಿಸ್ತಕ್ಕಂಥ ಅನೇಕ ಸಮಸ್ಯೆಗಳ ಕುರಿತಂತೆ ಇವತ್ತು ವಿಶೇಷವಾಗಿ ನಮ್ಮ ರಾಜ್ಯ ಮಟ್ಟದ ಸಭೆ ಇವತ್ತು ವಾಲ್ಮೀಕಿ ಮಹಾಸ ನಾಯಕ ಮಹಾಸಭಾದ ಮುಖಂಡರ ಸಭೆ ಇವತ್ತು ಗಾಂಧಿ ಭವನದಲ್ಲಿ ನಡೆಯಿತು. ಇವತ್ತು ಆ ಸಭೆಯ ಕುರಿತು ಮಾಹಿತಿ ನೀಡಲಿಕ್ಕೆ ಸ್ವತಃ ಮಹಾಸಭಾದ ಮುಖಂಡರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅಧ್ಯಕ್ಷರು ಮತ್ತೆ ಯುವ ಘಟಕದ ಅಧ್ಯಕ್ಷರು ನಮ್ಮ ಜೊತೆ ಇದ್ದಾರೆ. ಬನ್ನಿ. ಅವ್ರ
ಹೆಸರು ಚಂದ್ರಶೇಖರಪ್ಪ ಜಿ ಟಿ ಅಂತ ಹೇಳಿ, ನಾನು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ರಾಜ್ಯ ಮಟ್ಟದ ಅಧ್ಯಕ್ಷರಿದ್ವಿ. ಇವತ್ತಿನ ದಿನ ನಾವು ರಾಜ್ಯ ಮಟ್ಟದ ಒಂದು ಸಭೆಯನ್ನು ಕರೆದಿದ್ವಿ. ಎಲ್ಲ ಜಿಲ್ಲೆಯಿಂದ ಎಲ್ಲ ಅಧ್ಯಕ್ಷರುಗಳು ಮತ್ತು ಪ್ರಧಾನ ಕಾರ್ಯದರ್ಶಿಗಳೆಲ್ಲ ಬಂದಿದ್ದರು. ಅವ್ರ ಸಮ್ಮುಖದಲ್ಲಿ ನಮ್ಮ ನಾಯಕ ಸಮಾಜ ಎದುರಿಸ್ತಕ್ಕಂಥ, ಅಂದರೆ ಪರಿಶಿಷ್ಟ ಪಂಗಡಗಳು ಎದುರಿಸ್ತಕ್ಕಂಥ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಅವುಗಳನ್ನ ಸರ್ಕಾರದಲ್ಲಿ ಈಗಾಗಲೇ ಏನೇನು ನಮ್ಮ ಸಮಸ್ಯೆಗಳ ಬಗ್ಗೆ ಏನು ಕಾರ್ಯಕ್ರಮ ರೂಪಿಸ್ಕೊಂಡಿದ್ದೀವಿ, ಮಾಡ್ತಾಯಿದ್ದೀವಿ, ಅದ್ರ ಬಗ್ಗೆ ಸಮಗ್ರವಾದ ಒಂದು ವರದಿ ಕೊಟ್ವಿ. ಮತ್ತು ಇದ್ರ ಬಗ್ಗೆ ಅವರು ಕೂಡ ತಮ್ಮ ಸಮಸ್ಯೆಗಳೆಲ್ಲನೂ ಹೇಳ್ಕೊಂಡ್ರು. ನಾವು ಮುಕ್ತವಾಗಿ ಇವತ್ತೆಲ್ಲ ಚರ್ಚೆ ಮಾಡಿದ್ದೀವಿ. ಮತ್ತು ಮುಂದೆ ಮಾಡಬೇಕು, ಜಿಲ್ಲಾ ಮಟ್ಟದಲ್ಲೂ ಕೂಡ ಇನ್ನು ಮುಂದೆ ನಾವು ಕಾರ್ಯಕ್ರಮ ರೂಪಿಸ್ಕೊಂಡು ಎಲ್ಲ ಜಿಲ್ಲೆಗಳಿಗೂ ವಿಸಿಟ್ ಮಾಡ್ಬೇಕಂತಕ್ಕಂಥ ಒಂದು ನಿರ್ಣಯ ಮಾಡಿದ್ದೀವಿ. ಮತ್ತು ನಾವು ಈಗ ಸರ್ಕಾರದಲ್ಲಿ ಇನ್ನೂ ಪೆಂಡಿಂಗ್ ಇರ್ತಕ್ಕಂಥ ಎಲ್ಲ ಕೇಸ್ಗಳನ್ನು ಕೂಡ ನಾವು ತ್ವರಿತವಾಗಿ ಪರಿಹಾರ ಕಂಡುಕೋಬೇಕು ಅಂತೇಳಿ ನಾವು ಈಗ ನಿರ್ಣಯ ಮಾಡಿದ್ದೀವಿ.
ಜನ ಜನಾಂಗದ ಅನೇಕ ಸಮಸ್ಯೆಗಳ ಕುರಿತು ಇವತ್ತು ಸಭೆ ನಡೆದಿದೆ. ತಾವು ಏನು ಚರ್ಚೆ?
ಇವತ್ತು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ವತಿಯಿಂದ ಎಲ್ಲ ವಿಂಗುಗಳು ಒಳಪಟ್ಟಂತೆ ಒಂದು ಸಭೆಯನ್ನು, ರಾಜ್ಯ ಮಟ್ಟದ ಸಭೆಯನ್ನು ಕರೆದಿದ್ದೆ. ಹಂಗಾಗಿ ಇವತ್ತು ಈ ಸಭೆ ಯಶಸ್ವಿಯಾಗಿ ನಡೆದಿದೆ. ಈ ಸಭೆಯ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ನಮಗೆ ನಮ್ಮ ಜನಾಂಗದವ್ರಿಗೆ ಆಗ್ತಾ ಇರತಕ್ಕಂಥ ಒಂದು ಅನ್ಯಾಯ ಭಾಳಷ್ಟು ಈ ರಾಜ್ಯದಲ್ಲಿದ್ದಾವೆ ಅಂತ ಒಂದಷ್ಟು ಸಮಸ್ಯೆಗಳನ್ನ ತೆಗೆದುಕೊಂಡು ಅದನ್ನು ಯಾವ ರೀತಿ ಪರಿಹಾರ ಮಾಡಬೇಕಂತೇಳಿ ಇವತ್ತು ತೀರ್ಮಾನ ಮಾಡ್ಲಿಕ್ಕಂತೇಳಿ ಸಭೆಯನ್ನು ಕರೆದಿದ್ದೆ. ಇವತ್ತು ಬಿಜಾಪುರ, ಬೀದರು, ಕಲಬುರಗಿ, ಯಾದಗಿರಿ ಈ ಭಾಗದಲ್ಲಿ, ರಾಯಚೂರು ಇಂಥ ಭಾಗದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರದ ಒಂದು ಹಾವಳಿ ಭಾಳಷ್ಟು ಆಗಿರೋದ್ರಿಂದ ಇವತ್ತು ಆ ಒಂದು ಸಮಸ್ಯೆಗೆ ಯಾವ ರೀತಿ ಒಂದು ಪರಿಹಾರನ ಹುಡ್ಕೊಳ್ಬೇಕಂತೇಳಿ ನಮ್ಮ ಮಹಾಸಭಾದ ಒಂದು ಒಂದಷ್ಟು ರಾಜ್ಯ ಪದಾಧಿಕಾರಿಗಳು ಎಲ್ಲ ಸೇರಿಕೊಂಡು ಆ ತೀರ್ಮಾನ ಮಾಡಿದ್ದಾರೆ. ಜೊತೆಗೆ ಯುವಕರುಗಳು ಈ ರಾಜ್ಯದಲ್ಲಿ ಬಲಿಷ್ಠವಾಗಬೇಕು, ಈ ಸಂಘಟನೆ ಬಲಿಷ್ಠವಾಗಬೇಕಾದ್ರೆ ಪ್ರಮುಖವಾಗಿ ಇವತ್ತು ಯುವಕರು ಕಾರಣ. ಹಂಗಾಗಿ ಯುವ ಒಂದು ಘಟಕವನ್ನು ಬಲಿಷ್ಠ ಮಾಡಲಿಕ್ಕೆ ಒಂದು ಎಲ್ಲ ನಮ್ಮ ಸುಮಾರು ಇಪ್ಪತ್ತೈದು ಜಿಲ್ಲಾ ಅಧ್ಯಕ್ಷರುಗಳು, ಯುವ ಘಟಕದವರು ಎಲ್ಲ ಬಂದಿದ್ದರು. ಹಂಗಾಗಿ ಎಲ್ಲ ಕೂಡ ಒಂದು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ವಾಲ್ಮೀಕಿ ಮಹಾಸಭಾ ಯಾವ ರೀತಿ ಗಟ್ಟಿ ಮಾಡಬೇಕು, ಜೊತೆಗೆ ಇವತ್ತೇನು ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿ ಏನು ನಡೆದಿರ್ತಕ್ಕಂಥ ಹಗರಣ, ಆ ಹಗರಣದಲ್ಲಿ ಆಗಿರ್ತಕ್ಕಂಥ ಸುಮಾರು ಎಂಬತ್ತೊಂಬತ್ತು ಕೋಟಿ ಸಿ ಎಂ ಅವರು ಸದನದಲ್ಲಿ ಹೇಳ್ದಂಗೆ ಇವತ್ತು ಅಷ್ಟು ಹಣವನ್ನು ಆಗ ದೊಡ್ಡ ಮಟ್ಟದ ಒಂದು ಹಣವನ್ನು ಹಗರಣ ಆಗಿದೆ. ಅದನ್ನು ರಾಜಕೀಯಕ್ಕೆ ಮತ್ತೊಂದು ಕಡೆ ಸಾರಾಯಿ ಅಂಗಡಿಗೆ ಎಲ್ಲ ಬಳಸ್ಕೊಂಡಿರತಕ್ಕಂಥದ್ದು ವಿಷಯಗಳು ಒಂದಷ್ಟು ಇಡಿ ಮುಖಾಂತರ ಮಾಹಿತಿಗಳು ನಮಗೂ ಕೂಡ ಬ ಬಂದಿದೆ. ಹಾಗಾಗಿ ಆ ಒಂದು ಹಣವನ್ನು ಯಾವ ರೀತಿ ನಮ್ಮ ಇಲಾಖೆಗೆ ಮತ್ತೆ ವಾಪಸ್ ತಗೊಳ್ಬೇಕು, ಯಾವ ರೀತಿ ಅದನ್ನು ರಿಕವರ್ ಮಾಡಬೇಕು.
ಅಖಿಲ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ವತಿಯಿಂದ ಇವತ್ತು ಮುಖಂಡರ ಸಭೆ ವಿಶೇಷವಾಗಿ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಹಾಗೆಯೇ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ತುಳಸಿರಾಮ್ ಅವರ ನೇತೃತ್ವದಲ್ಲಿ ಮತ್ತೆ ಎಲ್ಲ ಜಿಲ್ಲಾ ಫಲ ಪದಾಧಿಕಾರಿಗಳು ಕೂಡ ಈ ಒಂದು ಸಭೆಯಲ್ಲಿ ಕೂಡ ಭಾಗವಹಿಸಿ ವಿಶೇಷವಾಗಿ ವಾಲ್ಮೀಕಿ ಜನ ನಾಯಕ ಜನಾಂಗ ಎದುರಿಸ್ತಕ್ಕಂಥ ಸಮಸ್ಯೆಗಳಾಗಿರ್ಬೋದು, ಈಗಾಗಲೇ ನಕಲಿ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಹೀಗೆ ಹಾಗೆಯೇ ಅಧ್ಯಯನ ವರದಿ ಆಗಿರ್ಬೋದು, ಹೀಗೆ ಅನೇಕ ಸಮಸ್ಯೆಗಳನ್ನು ಸರ್ಕಾರದಿಂದ ಏನಾಗಬೇಕು ಅವೆಲ್ಲವೂ ಕೂಡ ಬಗ್ಗೆಯೂ ಕೂಡ ಈ ಒಂದು ಸಭೆಯಲ್ಲಿ ಕೂಡ ಪ್ರಮುಖವಾಗಿ ಚರ್ಚೆ ನಡೆಸಲಾಗಿದೆ. ಬುಡಕಟ್ಟು ವಿಶ್ವವಿದ್ಯಾಲಯ ಇವತ್ತು ಈಗಾಗಲೇ ಉತ್ತರ ಪ್ರದೇಶ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಉತ್ತರಾಖಂಡ ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಬುಡಕಟ್ಟು ವಿಶ್ವವಿದ್ಯಾಲಯಗಳನ್ನು ಕೂಡ ಸ್ಥಾಪನೆ ಮಾಡಲಾಗಿದೆ. ಹಾಗೆ ಕರ್ನಾಟಕದಲ್ಲಿ ಅದೇ ಮಾದರಿಯಲ್ಲಿ ಒಂದು ಬುಡಕಟ್ಟು ವಿಶ್ವವಿದ್ಯಾಲಯವನ್ನು ಸ್ಥಾಪಿಸುವ ಮೂಲಕ ಬುಡಕಟ್ಟು ಜನಾಂಗದ ಸ್ಥಿತಿಗತಿಯ ಕುರಿತಂತೆ ಅಧ್ಯಯನ ಮಾಡಲಿಕ್ಕೆ ಇಂಥ ಒಂದು ವಿಶ್ವವಿದ್ಯಾಲಯ ಅಗತ್ಯ ಅಂತಕ್ಕಂಥದ್ದನ್ನು ಕೂಡ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಗಿದೆ.